ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ ಕೇಸ್ ಏನಾದರೂ ಅಪ್ಕಮಿಂಗ್ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಆಗಿದ್ದೇ ಆದರೆ, ಈಗ ಲಾಸ್ಟ್ ಫ್ಯೂ ಡೇಸಿಂದ ಇದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಸೊ ಯಾವ ವಿಚಾರಗಳು ನಿಮಗೆಲ್ಲ ಗೊತ್ತಿದೆ. ಯಾವುದೇ ಒಂದು ನೇಮಕಾತಿ ಪ್ರಕ್ರಿಯೆ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಬೇಕು ಅಂತಂದರೆ, ಅಥವಾ ನೇಮಕಾತಿ ಪ್ರಕ್ರಿಯೆಗೆ ಅನುಸರಿಸ್ತಕ್ಕಂಥ ಕೆಲವೊಂದು ಮಾನದಂಡಗಳು ಹೇಗಿರುತ್ತೆ ಅಂತ. I think ಈಗ ಲಾಸ್ಟ್ ಟೈಮ್ ನಡೆದಂಥ GPT exam ತಗೊಳ್ಳಿ, ಅಥವಾ ಅದಕ್ಕಿಂತ ಮುಂಚೆ I think 2011ರೇನೋ ಮೇ ಬಿ ನಡೆದಂಥ GPT ಎಕ್ಸಾಮ್ಸ್ನ ನೀವು ತಗೊಂಡಿದ್ದೆ ಆದರೆ, ಅಲ್ಲಿ ಪದವಿ ಅಂಕಗಳನ್ನು ಕನ್ಸಿಡರ್ ಮಾಡಲಾಗಿತ್ತು. ಬಿ ಎಡ್ನ ಅಥವಾ ಡಿ ಎಡ್ನ ಅಂಕಗಳನ್ನ ತಗೊಳ್ತಾ ಇದ್ರು ಆ್ಯಂಡ್ ಅರ್ಹತಾ ಪರೀಕ್ಷೆ ಅಂಕವನ್ನು ಅಲ್ಲಿ ತಗೊಳ್ತಾ ಇದ್ರು. ಇನ್ನೊಂದು ಭಾಳ ಪ್ರಮುಖವಾಗಿ GPT ಎಕ್ಸಾಮನ್ನು ಫೇಸ್ ಮಾಡಬೇಕು ಅಂದರೆ ಈ TET ಎಕ್ಸಾಮಲ್ಲಿ ನಾವು ಉತ್ತೀರ್ಣವನ್ನು ಆಗಲೇಬೇಕು. ಅದನ್ನು ಕಂಪಲ್ಸರಿ ಮಾಡಾಕ್ಬಿಟ್ಟಿದೆ ಈಗ. ಈಗ ತುಂಬ ಜನ ಏನು ಮಾಡ್ತಾ ಇದ್ದಾರೆ, ಈ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗಳಲ್ಲಿ BACK SCORE ಅಂತ ಏನಿರುತ್ತೆ ಅದನ್ನ ಕೈ ಬಿಡಬೇಕು ಅಂತಕ್ಕಂಥ ಒಂದಷ್ಟು ಚರ್ಚೆಗಳು ಈಗ ಆರಂಭ ಆಗಲಿಕ್ಕೆ ಸಾಧ್ಯ ಆಗಿದೆ. ನಾನು ಲಾಸ್ಟ್ ಫ್ಯೂ ಡೇಸ್ ಇಂದ ಆರಂಭದಲ್ಲಿ ಹೇಳಿದಾಗೆ ಅಬ್ಸರ್ವ್ ಮಾಡ್ತಾ ಬಂದಿದ್ದೀನಿ. ನಾನು ಏನು ಹೇಳಿರಲಿಲ್ಲ, ಯಾಕಂದ್ರೆ ನಾನು ನಿಮಗೆಲ್ಲ ಗೊತ್ತೇ ಇದೆ, ನಾನು ಯಾವುದೇ ಒಂದು ವಿಚಾರ ಹೇಳಬೇಕು ಅಂದ್ರೆ ಒಂದು ಜ್ಞಾಪನಾ ಪತ್ರವನ್ನು ಅಥವಾ ಸುತ್ತೋಲೆಯನ್ನು ಅಥವಾ ಒಂದೊಂದು ಯಾವುದೋ ಸರ್ಕಾರದ ನೋಟಿಫಿಕೇಶನ್ ಇತ್ತು ಅಂತಂದ್ರೆ ಅದನ್ನ ಇಟ್ಕೊಂಡು ಯೂಶಲಿ ಹೇಳೋದು ಜಾಸ್ತಿ. ನಾನು ಈಗಲೂ ಸ್ಟಿಲ್ ಅದಕ್ಕೆ ಸ್ಟಿಕನ್ ಆಗಿರ್ತೀವಿ ನಾವು. ನಾವೇನು ಹೇಳ್ತೀನಿ ಅದಕ್ಕೆ ನಮಗೆ ಅದು ಕಮಿಟ್ಮೆಂಟ್ ಹಂಗಿರುತ್ತೆ. ಸೊ ಏನೇ ಹೇಳಲಿಕ್ಕೆ ಹೋದ್ರು ಅದು ಸರಿಯಾದ ರೀತಿಯಲ್ಲಿ ಆಡಿಯನ್ಸ್ಗೆ ಕನ್ವೆ ಆಗಬೇಕು. That is very important ಅದು. ಹಾಗಾಗಿ ಯಾವುದೇ ವಿಚಾರವನ್ನ ಬಿಲೀವ್ ಮಾಡಬೇಕು ಅಂತ ಕಂಡು ಬಂದ್ರೆ, so not only teacher recruitment examination, ಯಾವುದೇ ಇಲಾಖೆಯ ಪರೀಕ್ಷೆಗಳನ್ನ ನೀವು ತಗೊಳ್ಳಿ, ಏನಾದರೂ ಬದಲಾವಣೆ ಆಗಬೇಕು ಅಂತ ಕಂಡು ಬಂದಾಗ ಏನಾಗುತ್ತೆ, ಅದು at the same time official ಗೆಜೆಟಲ್ಲಿ ಬರಬೇಕಾಗತ್ತೆ. ಒಂದು ಸುತ್ತೋಲೆಯ ರೂಪದಲ್ಲೋ, ಅಧಿಸೂಚನೆಯ ರೂಪದಲ್ಲೋ, ಅಥವಾ ಮೇನ್ಲಿ ಅಕಾರ್ಡಿಂಗ್ ಟು ಮೀ ಕರ್ನಾಟಕ ರಾಜ್ಯಪತ್ರದಲ್ಲಿ ಅದನ್ನು ಡಿಸ್ಕ್ಲೋಸ್ ಮಾಡಬೇಕು. ಸೊ ಯಾವ ಪರೀಕ್ಷೆಗೆ ಸಂಬಂಧಪಟ್ಟಂತ C&R change ಆಗಿದೆ, ಅಥವಾ ಟೀಚರ್ ರಿಕ್ರೂಟ್ಮೆಂಟ್ ತಗೊಂಡ್ರೆ, ಸೊ ಈ ವರ್ಷ ನೆಕ್ಸ್ಟ್ ಏನು ನಾವು ಟೀಚರ್ ರಿಕ್ರೂಟ್ಮೆಂಟ್ ಪ್ರಾಸೆಸ್ ಆರಂಭ ಮಾಡ್ತೀವಿ ನಾವು, ಅದಕ್ಕೆ ಯಾವುದೇ ರೀತಿಯ BACK SCORE ನಾವು ಕನ್ಸಿಡರ್ ಮಾಡ್ತಾ ಇಲ್ಲ ಅನ್ನೋಕ್ಕೆ ಸಂಬಂಧಪಟ್ಟಂತ ಒಂದು ಪ್ರತಿ ಬಿಡುಗಡೆ ಆಗಬೇಕು ಸರ್ಕಾರದಿಂದ ಅದು. ಸೊ ಅಲ್ಲಿಂದ ಬರೋ ತನಕ ಯಾವುದನ್ನು ಬಿಲೀವ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಸೊ ತುಂಬಾ ಜನ ಯಾಕೆ ಈ ವಿಚಾರವನ್ನ ಎತ್ಕೊಂಡು ಈಗ ಒಂದಷ್ಟು ಮನವಿಯನ್ನ ಕೊಡೋದಾಗಿರ್ಬೋದು, ಡಿಸ್ಕಸ್ ಮಾಡೋದಾಗಿರ್ಬೋದು, ಇವೆಲ್ಲ ಮಾಡ್ತಾ ಇದ್ದಾರೆ ಅಂತಂದ್ರೆ, ಎಷ್ಟೋ ಸಲ ಏನಾಗುತ್ತೆ, ಕೆಲವೊಂದು ವಿಶ್ವವಿದ್ಯಾನಿಲಯಗಳು ಪಾರದರ್ಶಕವಾಗಿ ಯಾವುದೇ ಪರೀಕ್ಷೆಯನ್ನು ನಡೆಸಲ್ಲ, ಕಂಡಕ್ಟ್ ಮಾಡಲ್ಲ. ನಿಮಗೆಲ್ಲ ಗೊತ್ತೇ ಇದೆ, D.Ed B.Ed ಮಾಫಿಯಾಗಳಂತೂ ಅದು ಹೇಳಲಿಕ್ಕೆ ಅಸಾಧ್ಯ. ಅದು ಈಗ ದುಡ್ಡು ಹಣದ ಹೊಳೆನೇ ಹರಿತಾ ಇದೆ. ಈಗ ಅವ್ರ ಎಕ್ಸಾಮ್ಗೆ ಬರಲ್ಲ, ಅವರು ಅಡ್ಮಿಷನ್ ಆಗೋದು ನಿಮಗೆ ಗೊತ್ತಿರಲ್ಲ. ನೀವು ಓದ್ತಾ ಇರ್ತಾರೆ ರೆಗ್ಯುಲರ್ ಯೂನಿವರ್ಸಿಟೀಸಲ್ಲಿ, ಅಡ್ಮಿಷನ್ ಆಗಿರೋದು ಗೊತ್ತಿಲ್ಲ. ಯಾವುದೋ ಒಂದು ಎಕ್ಸಾಮ್ ಬರ್ತಾರೆ, ಅವತ್ತು ಮಾತ್ರ ನೋಡ್ತೀವಿ ನೀವು, ನಾವು ಅಂಥವ್ರು ನೋಡ್ತೀವಿ. ಸೊ ಮೇನ್ ಎಕ್ಸಾಮ್ಸ್ ಅಂತ ಏನಿರುತ್ತೆ ಅಂತ ಟೈಮ್ಗೆ ಅವ್ರು ಕಳಿಸ್ಕೊಳ್ತಾರೆ, ಎಕ್ಸಾಮ್ ಬರೆಸ್ತಾರೆ, ಕಳಿಸ್ತಾರೆ. ಸೊ ಡೀಲಿಂಗ್ ಎಲ್ಲ ಒಳಗಡೆ ಆಗಿರ್ತದೆ. ಸೊ ಇದೇ ಮೇನ್ ರೀಸನ್ ಇಲ್ಲಿ. ಅಂದ್ರೆ ಅವೈಜ್ಞಾನಿಕವಾಗಿ ಪರೀಕ್ಷೆ ನಡೆಸಿ ಹಣವನ್ನ ಅವ್ರ ಹತ್ರ ಕಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಹೇಗೆ ಬೇಕೋ ಆ ರೀತಿ ಡಿಸ್ಟಿಂಕ್ಷನ್ ಅಲ್ಲಿ ಒಳ್ಳೊಳ್ಳೆ ಮಾರ್ಕ್ಸ್ನ ಪರ್ಸೆಂಟೇಜ್ನ ಕೊಡ್ತಾರೆ ಅಂತ ಹೇಳ್ತಾರೆ. ನಾನು ಎಲ್ಲ ವಿಶ್ವವಿದ್ಯಾಲಯಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಸೊ ಯಾವುದು ಅನ್ಸೈಂಟಿಫಿಕ್ ಆಗಿ ಸರಿಯಾದ ರೀತಿಯಲ್ಲಿ ಪರೀಕ್ಷೆಯನ್ನು ನಡೆಸದೇನೆ ಕೇವಲ ಹಣವನ್ನು ಮಾತ್ರ ಗಮನದಲ್ಲಿ ಇಟ್ಕೊಂಡು ಪರೀಕ್ಷೆಗಳನ್ನ ನಡೆಸಿ ಅವ್ರಿಗೆ ಈ ಪ್ರಮಾಣ ಪತ್ರವನ್ನು ಅವ್ರಿಗೆ ಪ್ರೊವೈಡ್ ಮಾಡ್ತಾರೋ, ಸೊ ಅವರಿಗೆ ನಾನು ಹೇಳ್ತಾ ಇರುವಂಥದ್ದು. ಹಾಗೆ ಇದೆಲ್ಲ ನೋಡಿದಂಥ ತುಂಬ ಜನ ಏನಾಗ್ತಿದೆ, ಹಾಗಾಗಿ ದಯಮಾಡಿ ಇವೆಲ್ಲ ಇದೆ, ಹಾಗಾಗಿ ಏನು ಮಾಡಬೇಕು, ಈ ಬ್ಯಾಕ್ ಸ್ಕೋರೇ ಬೇಡ, ಇದು ಪೂರ್ಣ ಪ್ರಮಾಣದಲ್ಲಿ CETಗೆ ಫೋಕಸ್ ಮಾಡಬೇಕು. CETಯಲ್ಲಿ ಏನು ಅವರು ಎಲಿಜಿಬಲ್ ಮಾರ್ಕ್ಸ್ ಅಂತ ಅವ್ರು ತಗೊಳ್ತಾರೆ ಅವರು, ಸೊ ಅದ್ರ ಮುಖಾಂತರನೇ ಅವರು ಆಯ್ಕೆ ಆಗಲಿ ಅಂತಕ್ಕಂಥದ್ದು ತುಂಬ ಜನರ ವಾದ ಆಗಿದೆ. ಸೊ ಒಂದು ಕಡೆ ನೋಡೋದಾದ್ರೆ it's a well and good discussion ಇದು. ಆದರೆ ಎಲ್ಲಿಯೂ ಕೂಡ ನಿಮಗೆಲ್ಲ ಗೊತ್ತಿರೋ ಹಾಗೆ ಜಸ್ಟ್ ಈ ಒಂದು ಫ್ಯೂ ಡೇಸ್ ಬ್ಯಾಕ್ ಒಂದು ಬೆಳಗಾವಿ ಸೆಷನ್ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ನೋಡಿ, ಅಲ್ಲಿ ಎಲ್ಲಿಯೂ ಕೂಡ ಈ C&R rules ಬಗ್ಗೆ ಡಿಸ್ಕಷನ್ ಆಗಿಲ್ಲ. ಶಿಕ್ಷಕರ ನೇಮಕಾತಿಯಲ್ಲಿ ಈ ಪದವಿಯ, ಡಿಗ್ರಿಯ ಮತ್ತು ಅರ್ಹತಾ ಪರೀಕ್ಷೆಯ ಅಂಕಗಳನ್ನು ತಗೊಳ್ಬಾರ್ದು, ಸ್ಟಾಪ್ ಮಾಡ್ಬಿಡಿ ಅಂತ. ಸೊ ಎಲ್ಲೂ ಚರ್ಚೆಗಳಾಗಿಲ್ಲ. ಆಮೇಲೆ ನಿಮಗೆಲ್ಲ ಗೊತ್ತಿರಲಿ ಒಂದು, ಈಗ GPT exam face ಮಾಡಬೇಕು ಅಂತಂದ್ರೆ TET ಎಕ್ಸಾಮನ್ನು ಕನ್ಸಿಡರ್ ಮಾಡಲೇಬೇಕು, ಅಲ್ಲಿ ಪಾಸ್ ಆಗಲೇಬೇಕು. ಹಾಗಾಗಿ TET exam percentage ತಗೊಳ್ಳೇಬೇಕು ಅಂತಕ್ಕಂಥದ್ದು ಮತ್ತೊಂದು ಅಲ್ಲಿ ವಾದಕ್ಕೆ ಕಾರಣ ಆಗ್ಬಿಡುತ್ತೆ. ಸೊ ಯಾಕೆ ಇದನ್ನು ಸ್ಕಿಪ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನಾನು ಹೇಳೋದು ನನ್ನ ಒಂದು ನಾಲೆಡ್ಜಿನ ಮುಂದೆ ಇಟ್ಕೊಂಡು ನಿಮಗೆ ನಾನು ಹೇಳುವಂಥದ್ದು ಏನಪ್ಪಾ ಅಂತಂದ್ರೆ, ನೋಡಿ, ಇಷ್ಟು ವರ್ಷಗಳು ಎಕ್ಸಾಮಿನೇಷನ್ ಕಂಡಕ್ಟ್ ಆಗ್ಬಿಟ್ಟಿದೆ. ಈಗ ಏಕಾಏಕಿ ರೂಲ್ಸನ್ನ ಚೇಂಜ್ ಮಾಡ್ಬೇಕಂತ ಏನಾಗುತ್ತೆ ಅಂದ್ರೆ ತುಂಬಾ ಜನ ಸಫರ್ ಆಗ್ಬಿಡ್ತಾರೆ. ಈಗ ಕೆಲವರೆಲ್ಲ I think ಈಗ ನಮಗೆ BACK SCORE percentage ತುಂಬಾ ಚೆನ್ನಾಗಿದೆ, ನಮಗೆ ಇದೊಂದು ಪ್ಲಸ್ ಪಾಯಿಂಟ್ ಆಗಿದೆ, ಇನ್ನು CETಯಲ್ಲಿ ತುಂಬಾ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿಬಿಟ್ಟು ಹೆಂಗಾರು ಮಾಡಿ ನಾವೊಂದು ಅಪಾಯಿಂಟ್ಮೆಂಟ್ ತಗೊಳ್ಬೇಕು ಅಂತಕ್ಕಂಥ ಆಂಬಿಷನ್ಸ್ ತುಂಬಾ ಇರುತ್ತೆ. ಇಲ್ಲಿ ಪಾಪ ಎಲ್ಲಾ ವರ್ಗದ ಅಭ್ಯರ್ಥಿಗಳು ಇರ್ತಾರೆ. ಇಲ್ಲಿ ತುಂಬಾ ಜನ ಒಳ್ಳೆ ವಿಶ್ವವಿದ್ಯಾನಿಲಯಗಳಲ್ಲಿ ಕಷ್ಟಪಟ್ಟು ಓದ್ಕೊಂಡು ಯಾವುದೇ ಹಣವನ್ನು ಯಾರಿಗೂ ಕೊಡದೇನೆ ಬಹಳ ಕಷ್ಟಪಟ್ಟು ಒಳ್ಳೆ ಸ್ಕೋರ್ ಮಾಡಿರ್ತಾರೆ. ಬ್ಯಾಕ್ ಸ್ಕೋರ್ಸ್ ಎಲ್ಲ 80% ಆಗಿರ್ಬೋದು, ಅಥವಾ D.Ed B.Ed ಒಳ್ಳೆ ಪರ್ಸೆಂಟೇಜ್ ಆಗಿರ್ಬೋದು. ಸೊ ಆ ರೀತಿ ಅಭ್ಯರ್ಥಿಗಳು ಅವರು ತುಂಬಾ ಜನ ಇದ್ದೇ ಇರ್ತಾರೆ. ಅವ್ರ ಡ್ರೀಮ್ಸ್ ಆಗಿರುತ್ತೆ ಇದು. ನಮ್ದೆಲ್ಲ ಬ್ಯಾಕ್ ಸ್ಕೋರ್ ತುಂಬಾ ಚೆನ್ನಾಗಿದೆ, ಸೊ ವಿತ್ ಎಫರ್ಟ್ ನಾವು ತುಂಬಾ ಚೆನ್ನಾಗಿ ಹಾಕಿದ್ವಿ ನಾವು ಓದಂಥ ಸಂದರ್ಭಗಳಲ್ಲಿ. ಹಾಗಾಗಿ CETಯಲ್ಲಿ ನಮಗೆ ಒಳ್ಳೆ ಅವಕಾಶ, TETಲಿ ಕೂಡ ಒಳ್ಳೆ ಸ್ಕೋರ್ ಮಾಡಿದ್ವಿ ನಾವು, ಹೆಂಗಾರು ಮಾಡಿ ನಾವು ಒಂದು ಅಪಾಯಿಂಟ್ಮೆಂಟ್ ತಗೊಳ್ಳೇಬೇಕು ಅಂತಕ್ಕಂಥ ಡಿಸಿಷನ್ನು ಅವ್ರ ಮನಸ್ಸಲ್ಲಿ ಬಹಳ ಗಾಢವಾಗಿ ಇರುತ್ತೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವರೆಲ್ಲ ಸಫರ್ ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಇಲ್ಲಿ, ಆಯ್ತಾ? ಹಾಗಾಗಿ ಸೊ ನೋಡಬೇಕು. ಸೊ ನನಗೆ ಗೊತ್ತಿರಂಗೆ ಸೆಷನ್ಸ್ ಅಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಅಂದ್ರೆ ಇಡೀ ರಾಜ್ಯದಲ್ಲಿ ಲ್ಯಾಕ್ ಆಫ್ ಟೀಚರ್ಸ್, ಅದರಲ್ಲೂ ಹೈದರಾಬಾದ್ ಕರ್ನಾಟಕದಲ್ಲಂತೂ ಮಾಡೇ ಇಲ್ಲ. ನೀವು ಅಲ್ಲಿ ಶಿಕ್ಷಕರನ್ನ ಮರ್ತೇ ಬಿಡಿದ್ರೆ ಟೋಟಲ್ ರಿಕ್ರೂಟ್ಮೆಂಟ್ ಕತೆ ಇನ್ನೇನಾಗಬೇಕು, ಹಿಂಗೆಲ್ಲ ತುಂಬಾ ಸಾಕಷ್ಟು ಡಿಸ್ಕಷನ್ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಈಗ first economic department approval pass ಮಾಡಿರೋದು, ಅಲ್ಲಿ ಫಸ್ಟ್ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು ಅಂತ ಈಗ ಅಲ್ಲೇ ಸಾಧ್ಯತೆಗಳಿರುವಂಥದ್ದು ನೋಟಿಫಿಕೇಶನ್ ಆಗಲಿಕ್ಕೆ. ಈಗ ಎಜುಕೇಷನ್ ಮಿನಿಸ್ಟರ್ ಹೇಳಿದ್ರು, ಈಗ TET ಆಯಿತು ಅಂದ್ರೆ ಇಮಿಡಿಯೇಟ್ ನಾವು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆನ ಆರಂಭ ಮಾಡ್ತೀವಿ ಅಂದ್ಬಿಟ್ಟು. ಈಗ ಮೊನ್ನೆ ಮೊನ್ನೆ ಒಂದು ಸುದ್ದಿ ನಾನು ನೋಡಿದೆ ಅದನ್ನ, ಅಲ್ಲಿ ಜನವರಿ ತಿಂಗಳಲ್ಲೇ ನಾವು ಟೀಚರ್ ರಿಕ್ರೂಟ್ಮೆಂಟ್ಗೆ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳ್ತಾರೆ. ತುಂಬಾ ಜನ ಈಗಾಗಲೇ ಸರ್ ಅಪ್ಕಮಿಂಗ್ ಎಲೆಕ್ಷನ್ಸ್ ಬರ್ತಾ ಇದೆ, ಆಮೇಲೆ ತುಂಬಾ ಜನರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗಿಲ್ಲ, ಕಳೆದ ಎಕ್ಸಾಮ್ ನಡೆದಂಥ ಒಂದು ಪ್ರಕ್ರಿಯೆಗಳಲ್ಲಿ ಅವ್ರಿಗೆ ಇನ್ನೂ ಕೊಡಬೇಕಾಗಿದೆ, ಆಮೇಲೆ ಇನ್ನೊಂದು ಬೇರೆ ಬೇರೆ ಸಮಸ್ಯೆಗಳಿದೆ, ಇವ್ರು ಏನು ಹೇಳಿಕೆ ಕೊಡ್ತಾರೆ, ಇದೆಲ್ಲ ಹೆಂಗ್ ಬಿಲೀವ್ ಮಾಡೋದು, ಹೆಂಗ್ ಸಾಧ್ಯ, ಇದೆಲ್ಲ I think lot of confusion. ಹಾಗಾಗಿ ಇದನ್ನೆಲ್ಲ ಬಿಲೀವ್ ಮಾಡಲಿಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಒಂದೇ ಒಂದು ದಾಖಲೆ ಏನಪ್ಪಾ ಅಂದ್ರೆ that is ಅಧಿಕೃತ ಅಧಿಸೂಚನೆ. ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತ ಅಧಿಕೃತ ಅಧಿಸೂಚನೆ ಕರ್ನಾಟಕ ರಾಜ್ಯ ಪತ್ರದಲ್ಲಿ ಬಂದಿದ್ದೇ ಆದ್ರೆ ಸೊ ಫೈನಲಿ ನಾವು ಅದನ್ನು ಟ್ರಸ್ಟ್ ಮಾಡಿ ನಾವು ಇನ್ನೂ ಕೂಡ ಚುರುಕಾಗಿ ಅಭ್ಯಾಸವನ್ನ ನಾವು ನಿರಂತರವಾಗಿ ಮಾಡಲಿಕ್ಕೆ ಟಿಲ್ ಎಕ್ಸಾಮ್ ಡೇಟ್ ತನಕ ಅವೆಲ್ಲವೂ ಅನುಕೂಲ ಆಗುತ್ತೆ. ಸೊ ಅನ್ಲೆಸ್ ಇದು ಯಾವುದೂ ಸಾಧ್ಯ ಆಗಲೇ ಇಲ್ಲ ಅಂದ್ರೆ I think ಬಹುತೇಕ ಅವರು ಸುಮ್ಮನೆ ಇದು ಹೇಳ್ಕೊಂಡೇ ಮುಂದೆ ತಳ್ತಾರೆ ಅಂತಕ್ಕಂಥದ್ದು ಎಲ್ಲ ಅಭ್ಯರ್ಥಿಗಳ ಮನಸ್ಸಲ್ಲಿ ಅದು ಬಂದ್ಬಿಡ್ತದೆ. ಹಾಗಾಗಿ ಸೊ ಈ C&R rules ಇಲಾಖೆಯಿಂದ ಬರಬೇಕು. ಈಗ ನಾನು ಹೇಳುವಂಥದ್ದು, ಈಗ ಯಾರು ತುಂಬಾ ಜನ ಪಾಪ ಬ್ಯಾಕ್ ಸ್ಕೋರನ್ನ ತೆಗೆದುಬಿಡ್ಬೇಕು, ಸರಿ ಇಲ್ಲ ಅಂತ ಯಾರು ಒಂದಷ್ಟು ಚರ್ಚೆಗಳಾಗ್ತಾ ಇದ್ದಾರೆ. ಸೊ ಎಲ್ಲ ಒಂದ್ ಕಡೆ ಸರಿ, ಅವರ ಪ್ರಕಾರವಾಗಿ ಅಕಾರ್ಡಿಂಗ್ ಟು ದೆಮ್ ಸರಿ ಅಂತ ಅನ್ನಿಸ್ಬೋದು. ಯಾಕಂದ್ರೆ ಪರೀಕ್ಷೆಗಳು ಸರಿಯಾಗಿ ನಡೆಸದೆ ಬೇಕಾಬಿಟ್ಟಿಯಾಗಿ ಅಂಕವನ್ನು ಕೊಡುವಂಥದ್ದು ಅಥವಾ ದುಡ್ಡು ಇಸ್ಕೊಂಡು ಅವ್ರಿಗೆ ಹೆಚ್ಚು ಅಂಕವನ್ನು ಕೊಡುವಂಥದ್ದು, ಚೆನ್ನಾಗಿ ಓದ್ದವ್ರಿಗೆ ಅನ್ಯಾಯ ಮಾಡುವಂಥದ್ದು ಇವೆಲ್ಲ ಇರುತ್ತೆ ಅಲ್ಲಿ ಈ ಒಂದು ಕಾಡ್ರಿಯಲ್ಲಿ. ಹಾಗಾಗಿ ಅವರಿಗೆಲ್ಲ I think injustice provide ಮಾಡ್ದಂಗೆ ಆಗ್ಬಿಡುತ್ತೆ. ಸೊ ಇನ್ನೊಂದು ಕಡೆ ತುಂಬಾ ಚೆನ್ನಾಗಿ ಓದ್ತಕ್ಕಂಥ ಅಭ್ಯರ್ಥಿಗಳು ನಿರಾಶೆ ಆಗ್ತಕ್ಕಂಥ ಸಾಧ್ಯತೆಗಳು ಇದರಿಂದ ಆಗ್ಬೋದು. ಈ ಎಲ್ಲದರ ಹಿನ್ನೆಲೆಯಲ್ಲಿ ಅವರು ಪಾಪ BACK SCORE ಬೇಡವೇ ಬೇಡ ತೆಗಿಬೇಕು ಅಂತಕ್ಕಂಥ ಚರ್ಚೆಗಳನ್ನ, ಕೆಲವೊಂದು ಮನವಿ ಪತ್ರಗಳನ್ನು ಸಲ್ಲಿಸಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರದ ಹಂತದಲ್ಲಿ ಚರ್ಚೆ ಆಗಬೇಕು, that is very important. ಯಾಕಂದ್ರೆ ಅಸೆಂಬ್ಲಿ ಸೆಷನ್ಸ್ ಅಲ್ಲಿ ಇದ್ರ ಬಗ್ಗೆ ಎಲ್ಲೂ ದೀರ್ಘವಾದಂಥ ಚರ್ಚೆಗಳಾಗಿಲ್ಲ. ಕ್ವಶನ್ ಅವರ್ಸ್ ಆಗಿರ್ಬೋದು, ಗಮನ ಸೆಳೆಯುವ ಸೂಚನೆಗಳಾಗಿರ್ಬೋದು, ಅಥವಾ ಸೆಷನ್ ಅಲ್ಲಿ ಒಬ್ಬ ಮೆಂಬರ್ ಏನಾದ್ರು ಮಾತಾಡ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿಯೂ ಕೂಡ ಎಲ್ಲೂ ಇದನ್ನ BACK SCORE ಸ್ಕಿಪ್ ಮಾಡಬೇಕು, ತೆಗಿಬೇಕು ಅಂತಕ್ಕಂಥದ್ದು ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿ ಅಷ್ಟು ದೊಡ್ಡ ಮಟ್ಟದ ಚರ್ಚೆಗಳು ಆಗಿರುವುದಿಲ್ಲ ಅಲ್ಲಿ. ಹಾಗಾಗಿ ಸೊ ಕಾದ್ ನೋಡ್ಬೇಕು ಇದಕ್ಕೆ. ಎಲ್ಲಿಯೂ ಕೂಡ ಮೀಡಿಯಾದಲ್ಲಿ ಈಗ ನಾನು ನೋಡಿದ್ದೀನಿ, ಈಗ C&R rules ನಾವು ಚೇಂಜ್ ಮಾಡ್ತೀವಿ ಅಲ್ಲಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಅಪ್ಡೇಟ್ಸ್ ಬಂದಿಲ್ಲ ಇನ್ನೂ ಕೂಡ. ಈ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಅದರಲ್ಲೂ ಬಹಳ ವಿಶೇಷವಾಗಿ ಏನು ಡಿಸ್ಕಷನ್ ನಡೀತಾ ಇದೆ ಈಗ, that is back ಸ್ಕೋರ್ನ ತೆಗಿಬೇಕು ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ಅದ್ರ ಬಗ್ಗೆನೂ ಕೂಡ ಯಾವುದೇ ರೀತಿ ಅಧಿಕೃತವಾದ ಚರ್ಚೆಗಳು ನಡೆದಿಲ್ಲ. ಹಾಗಾಗಿ ಸೊ ಕಾದ್ ನೋಡಬೇಕಾಗಿದೆ. ಸೊ ಸರ್ಕಾರದಿಂದಲೇ ಅಧಿಕೃತವಾಗಿ ಯಾವ್ದಾದ್ರು ಪ್ರತಿ ಬರಬೇಕು ಇದಕ್ಕೆ ಸಂಬಂಧಪಟ್ಟ ಹಾಗೆ. ಅಲ್ಲಿವರೆಗೂ ಯಾರೂ ಬಿಲೀವ್ ಮಾಡ್ಲಿಕ್ಕಾಗಲ್ಲ. ತುಂಬಾ ಜನ ಪಾಪ ಅವರು ಹೇಳ್ಬೋದು ಇದನ್ನೆಲ್ಲ ಸ್ಕಿಪ್ ಮಾಡಬೇಕು, ತೆಗಿಬೇಕು, ಇದು ಬೇಡ, ಇದು ಅನ್ಸೈಂಟಿಫಿಕ್ ಆಗಿದೆ, ತುಂಬಾ ಕಷ್ಟಪಟ್ಟು ಓದಿರತಕ್ಕಂಥ ಅಭ್ಯರ್ಥಿಗಳಿಗೆ ಮೋಸ ಮಾಡ್ದಂಗೆ ಆಗ್ಬಿಡುತ್ತೆ ಇದು, ಯಾರೋ ದುಡ್ಡು ಕೊಟ್ಬಿಟ್ಟು ಪರ್ಸೆಂಟೇಜ್ ಜಾಸ್ತಿ ತಗೊಂಡ್ಬಿಟ್ಟು ಅವರೆಲ್ಲ ತಗೊಂಡ್ಬಿಡ್ತಾರೆ ಕೆಲಸ, ಹಿಂಗೆಲ್ಲ ಇರುತ್ತೆ. ಯಾಕಂದ್ರೆ ಅವ್ರವ್ರ ನೋವುಗಳು ಪಾಪ ಅವ್ರಿಗೆ ಗೊತ್ತಿರ್ತದೆ. ಸೊ ಅದ್ರ ಜೊತೆ ಯಾರು ಆಟ ಆಡ್ಲಿಕ್ಕೆ ಆಗಲ್ಲ ಅಲ್ಲಿ. ಹಾಗಾಗಿ ಸೊ ನನ್ನ ಅಭಿಪ್ರಾಯ ಇಷ್ಟೇ. ಕೊನೆಯದಾಗಿ ವಿಡಿಯೋ ಮುಗಿಸ್ಲಿಕ್ಕಿಂತ ಮುಂಚೆ ಸರ್ಕಾರದ ಹಂತದಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಅಧಿಕೃತವಾಗಿ ದಾಖಲೆಗಳು ಬರಬೇಕಾಗತ್ತೆ. ಇದನ್ನ ಬದಲಾವಣೆ ಹೇಗೆ ಮಾಡ್ತಾರೆ, ಅಥವಾ ಬ್ಯಾಕ್ ಸ್ಕೋರನ್ನ ಪೂರ್ಣ ಪ್ರಮಾಣದಲ್ಲಿ ತೆಗೆಯಲ್ಲ ಅಂತ ಸರ್ಕಾರ ಇನ್ ಕೇಸ್ ಏನಾದರೂ ಅನ್ಕೊಂಡಿದ್ದೆ ಆದ್ರೆ ಹೇಗೆ ಅವರು ಒಂದು 10-20% ಮಾತ್ರ ತಗೊಳ್ತಾರೋ ಬ್ಯಾಕ್ ಸ್ಕೋರನ್ನ, ಅಥವಾ 10% ಮಾತ್ರ ತಗೊಳ್ತಾರೋ, ಇಲ್ಲ 30% ಏನೋ, ಇವೆಲ್ಲವೂ ಕೂಡ ಏನಂತಂದ್ರೆ ಅಧಿಕೃತವಾಗಿ ದಾಖಲೆಗಳ ಮುಖಾಂತರವಾಗಿ ಬರೋ ತನಕ ಸೊ ಯಾವುದನ್ನು ಆಕ್ಯುರೇಟ್ ಆಗಿ ಸ್ಪೆಸಿಫಿಕ್ ಆಗಿ ಹೇಳಲಿಕ್ಕಾಗಲ್ಲ, ಅದು ಹಿಂಗೆ ಆಗುತ್ತೆ ಹಿಂಗೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಸೊ ನಾನು ಇವೆಲ್ಲವನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕಾಗಿತ್ತು, ಹಂಚ್ಕೊಂಡಿದ್ದೀನಿ. ಸೊ ಇನ್ ಕೇಸ್ ಏನಾದರೂ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಧನ್ಯವಾದ. ಈ ಕಂಟೆಂಟ್ ಇಷ್ಟ ಆಗಿದ್ರೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you so much.